ಧಾರವಾಡ ಜಿಲ್ಲೆ ನರೇಂದ್ರ ಗ್ರಾಮವನ್ನ ಯಾವುದೇ ಕಾರಣಕ್ಕೂ ನೂತನವಾಗಿ ರಚನೆಯಾಗಿರುವ ಧಾರವಾಡ ಮಹಾನಗರ ಪಾಲಿಕೆಗೆ ಸೇರಿಸಬೇಡಿ ಎಂದು ನರೇಂದ್ರ ಗ್ರಾಮಸ್ಥರು ಚಕಡಿ ಹಾಗೂ ಟ್ರ್ಯಾಕ್ಟರ್ ಮೂಲಕ ಆಗಮಿಸಿ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ, ಧಾರವಾಡ ಜಿಲ್ಲಾ ಸಚಿವ ಸಂತೋಷ್ ಲಾಡ್ ಅವರಿಗೆ, ಜಿಲ್ಲಾ ವರಿಷ್ಠಾಧಿಕಾರಿ ಗೋಪಾಲ್ ಬ್ಯಾಕೋಡ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಒಂದು ವೇಳೆ ಸೇರಿಸಿದರೆ ಉಗ್ರ ಹೋರಾಟ ಮಾಡಲಾಗುವುದೆಂದು ನರೇಂದ್ರ ಗ್ರಾಮದ ರೈತರು, ರೈತ ಮಹಿಳೆಯರು ತಿಳಿಸಿದ್ದಾರೆ. Bureau report, M K News, Dharwad.
First ಅದನ್ನ ಬಂದ್ ಮಾಡ್ತೇವೆ. ಮತ್ತು ನೀವೇನಾದ್ರು ಸೇರಿಸಿದ್ದಾದ್ರೆ ಧಾರವಾಡಕ್ಕೆ ಬಂದ ಪೂರ್ಣ ಪೂರ್ಣ ಮುತ್ತಿಗೆ ಹಾಕಿ ನಮ್ಮ ಗ್ರಾಮವನ್ನ ಮಾತ್ರ ನಾವು ಸೇರಿಸ್ಲಿಕ್ಕೆ ಬಿಡಂಗಿಲ್ಲ. ಇದೊಂದಕ್ಕೆ ನಮ್ಮ ನಿರ್ಣಯ. ದಯವಿಟ್ಟು ಧಾರವಾಡ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಅವರು ಇಲ್ಲೆಲ್ಲ ಬಿಸಿಲೊಳಗ ಮುಖಾಂತರ, ಸಂತೋಷ್ ಲಾಡ್ ಅವರ ಮುಖಾಂತರ ನಾವೇನ್ ಇನ್ನೊಂದು ನಾವು ಕೇಳ್ಕೊಳಕ್ಕೆ ಇಚ್ಛೆ ಪಡ್ತೇವೆ ಅಂದ್ರೆ, ಇದು ಸಾಂಕೇತಿಕ.
ವಿಶೇಷವಾಗಿ ಮೊನ್ನೆ ತಾನೇ ಎರಡು ಮಹಾನಗರ ಪಾಲಿಕೆ ಆಗ್ಬೇಕಂತ ಹೇಳಿ ಸರ್ಕಾರ ಏನು ತೀರ್ಮಾನ ಮಾಡಿದೆ. ಈ ಧಾರವಾಡ ಮಹಾನಗರ ಪಾಲಿಕೆಗೆ ತಾವು ಸೇರಬಾರದು, ತಮಗೆ ಬೇಡ, ತಮಗೆ ಅನಾನುಕೂಲ ಆಗ್ತಕ್ಕಂಥ ಒಂದು ಅರ್ಜಿಯಲ್ಲಿ ಬಹಳಷ್ಟು ರೈತರ ಮುಖಂಡರು, ಯುವಕರು, ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು ತಾವು ಸೇರಿದ್ದೀರಿ, ಇಲ್ಲಿ ಬಂದಿದ್ದಾರೆ. ನಾನು ನಿಮ್ಮ ಅಹವಾಲುಗಳನ್ನ ಸ್ವೀಕಾರವನ್ನು ಮಾಡಿದ್ದೇನೆ. ನಿಮ್ಮ ಉದ್ದೇಶ ನನಗೆ ಅರ್ಥ ಆಗುತ್ತೆ. ನರೇಂದ್ರ ಆಗಿರ್ಬೋದು, ಮಮ್ಮಿಗಟ್ಟೆ ಆಗಿರ್ಬೋದು, ಮನ್ಸೂರ್ ಆಗಿರ್ಬೋದು, ಮನಗುಂಡಿ ಆಗಿರ್ಬೋದು, ಇನ್ಯಾವುದು
ಚಿಕ್ಕ ಮಲ್ಲಿಗವಾಡ, ಬೇಲೂರು.
ಚಿಕ್ಕಮಲ್ಲಿವಾಡ ಇಲ್ಲ, ಇದ್ರಾಗೆಲ್ಲ ಆಗ್ಲಿ. ಇವು ಇವು ಹಳ್ಳಿಗಳು ನಮಗೆ ಯಾವುದೇ ಕಾರಣಕ್ಕೆ ಧಾರವಾಡ ಮಹಾನಗರ ಪಾಲಿಕೆಗೆ ಸೇರ್ಬಾರ್ದಕ್ಕಂಥ ತಮ್ಮ ಕೂಗೇನಿದೆ, ನಾನು ಅತ್ಯಂತ ನೀವು ಕೊಟ್ಟಿರ್ತಕ್ಕಂಥ ಇದೇನು ಅರ್ಜಿ ಇದೆ, ಅತ್ಯಂತ ಪ್ರಾಮಾಣಿಕವಾಗಿ ಅರ್ಜಿಯನ್ನ ಸರ್ಕಾರ ಮಟ್ಟದಲ್ಲಿ, ಸಚಿವರ ಮಟ್ಟದಲ್ಲಿ ಗಮನವನ್ನು ಸೆಳೆದು ಆದಷ್ಟು ಮಟ್ಟಿಗೆ, ನಾನು ಇಲ್ಲೇ ಮಾತು ಕೊಡಕ್ ಬರೋದಿಲ್ಲ, ಬಟ್ ಆದಷ್ಟು ಮಟ್ಟಿಗೆ ನಿಮ್ಮ ಏನು ಈ ಕೂಗಿದೆ, ಆ ಕೂಗಿಗೆ ತಕ್ಕಂಗೆ ಸರ್ಕಾರ ನಾವು ಪ್ರತಿಕ್ರಿಯೆ ನೀಡ್ತೀವಿ ಅಂತ ತಮಗೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಾವೆಲ್ಲರೂ ಬಂದ್ಬಿಟ್ಟು ನಿಮ್ಮ ಈ ಮನವಿಯನ್ನು ಸ್ವೀಕಾರ ಮಾಡಿದ್ದೀವಿ. ನಾವೆಲ್ಲರೂ ಬಹಳ ಅತ್ಯಂತ ಶಾಂತ ರೀತಿಯಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬ ರೈತ ಮುಖಂಡರಿಗೆ, ಯುವಕರಿಗೆ
ಏ ಕುಂದ್ರಿ ಅಟ ಹೇಳಾಕತ್ತಾರ, ಕುಂದ್ರಿ ಅಟ.
ನಾನು ಬೆಳಗ್ಗೆಲಿಂದಾನೇ ಇವತ್ತು ಮೀಟಿಂಗ್ಗಳು ಪ್ರಾರಂಭ ಆಗಿದ್ವು. ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದೆ, ಬರಕ್ಕಾಗ್ಲಿಲ್ಲ, ತಡವಾಗಿ ಬಂದಿದ್ದೀನಿ. ಅದಕ್ಕೆ ದಯಮಾಡಿ ತಾಲೂಕು ಕ್ಷಮಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ತಾ, ನಾವು ಜಿಲ್ಲಾಡಳಿತ ವಿಶೇಷವಾಗಿ ನಾನು ಈ ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದ್ದೇನೆ. ಅತ್ಯಂತ ಪ್ರಾಮಾಣಿಕತೆಯಿಂದ ಸೂಕ್ಷ್ಮತೆ.